ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಎಲ್ರು ಚೆನ್ನಾಗಿರ್ಬೇಕು.
ಬನ್ನಿ ಬನ್ನಿ.
ಇವತ್ತು ನಮ್ಮ ಟಕಿಲ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಎಲ್ರು ಸಿನಿಮಾನ ಥಿಯೇಟರ್ ಅಲ್ಲಿ ನೋಡ್ಬೇಕು. ಹೊಸ ಹೊಸ ಕಲಾವಿದರು ಬೆಳಿಬೇಕು, ಕನ್ನಡ ಸಿನಿಮಾ ರಂಗ ಉಳಿಬೇಕು. ಜೈ ರಂಗಯ್ಯ.
ಟಕೀಲ ಕಿಕ್ ಕೊಡ್ತಾ ಸರ್?
ಅಬ್ಬ ಅಬ್ಬ, ನಮ್ಮ ಹೀರೋಯಿನ್ ಮಾಡಿದಾರಣ, ಹಾಟ್ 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 ಆಗಿ ಮಾಡಿದಾರಣ. ಸಿನಿಮಾ ಸೂಪರ್ ಆಗಿದೆ. ಟಕಿಲ ಅಂತಂದ್ರೆ ಒಳಗ್ ಹೋದ್ರೆ ನಿಮಗೆ ಫುಲ್ಲು ಹೀಟ್ ಆಗ್ಬಿಡುತ್ತಣ್ಣ. ಸಖತ್ತಾಗಿ ನಮ್ಮ ಹೀರೋಯಿನ್ ಆಟ ಆಟ ಮಾಡಿದ್ರಣ್ಣ. ಸಿನಿಮಾ ಸೂಪರ್ ಆಗಿದೆ. ಮತ್ತೊಮ್ಮೆ ಸಿನಿಮಾ ಎಲ್ಲರೂ ನೋಡ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ. ಜೈ ರಂಗಯ್ಯ.
ಆದರೆ ಸ್ವಲ್ಪ ಫಸ್ಟಕ್ಕೆ ಬೋರಿಂಗ್ ಇದೆ, ಲಾಸ್ಟಿಗೆ ಸ್ವಲ್ಪ ಚೆನ್ನಾಗಿದೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ ನೋಡಿ, ಇವಾಗ ಇರೋ ಯೂತ್ ನೋಡಿ ತಿಳ್ಕೊಬೇಕು ಏನು ಪ್ರಾಬ್ಲಮ್ ನಡೀತಾ ಇದೆ ಅಂದ್ಬಿಟ್ಟು ಒಳ್ಳೆ ಇದು ಮಾಡಿದ್ದಾರೆ. ಸ್ವಲ್ಪ ಸ್ಲೋ ಬಂದರೆ ಮೆಸೇಜ್ ಒಳ್ಳೆ ಗುಡ್ ಮೆಸೇಜ್.
ಟಕೀಲ ಕಿಕ್ ಇತ್ತ ಸರ್?
ಕಿಕ್ಕಾಗಿ ಹಾಳಾಗ್ತಾ ಇರೋದನ್ನ ಬದಲಾಯಿಸೋಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ.
ಓಕೆ ಸರ್, ಹೇಗನ್ನಿಸ್ತು ನಿಮಗೆ? ಸರ್ ಸರ್ ಏನನ್ನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ. ಹೊಸ ಕಾನ್ಸೆಪ್ಟ್, ತುಂಬ ಚೆನ್ನಾಗಿ
ಚೆನ್ನಾಗಿದೆ ಮೇಡಮ್, ಕನ್ನಡ ಸಿನಿಮಾ ಚೆನ್ನಾಗಿದೆ.
ಸರ್ ಹೇಗನ್ನಿಸ್ತು?
ತುಂಬ ಚೆನ್ನಾಗಿದೆಪ್ಪ. ಇವತ್ತಿನ ಕಾಲಕ್ಕೆ ಯುವಕರು ಹೇಗಿರಬೇಕು ಅಂತ ಚೆನ್ನಾಗಿ ತೋರಿಸಿದ್ದಾರೆ. Very good.
Sir ಹೇಗಿತ್ತು ಸರ್? ಸರ್ ಬನ್ನಿ ಬನ್ನಿ. ಸರ್ ಸರ್ ಬನ್ನಿ, ಹೇಗನ್ನಿಸ್ತು?
ಈ ಕಾಲಕ್ಕೆ ಏನು ಬೇಕು ಅದು ನಮ್ಮ ಪ್ರವೀಣ್ ಅವರು ತಗೊಂಡಿದ್ದಾರೆ. ತಪ್ಪು ಮಾಡೋದು ಸಹಜ, ಆದರೆ ತಪ್ಪು ಮಾಡಬಾರದು. ತಪ್ಪು ಮಾಡಿದ್ರೆ ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಮಾರಲ್ ಕೊಟ್ಟಿದ್ದಾರೆ. ಕಾನೂನು ಹೇಳೋದು ಬೇರೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೇರೆ. ನಾವು ಒಬ್ಬ ಹೆಂಡತಿಯಾಗಿ ಕಥೆ ನಾನು ಫುಲ್ ಹೇಳಂಗಿಲ್ಲ. ಅವ್ರು ತಪ್ಪು ಮಾಡಿದಾಳೆ, ರಿಲೀಸ್ ಹಾಕೋ ಅವಕಾಶ ಇಲ್ಲ, ಯಾಕಂದರೆ ತಪ್ಪು ಮಾಡಬಾರ್ದು ಅನ್ನೋದನ್ನ ಪ್ರವೀಣ್ ನಾಯ್ಕ್ ಅವರ ಉದ್ದೇಶ. ಗುಡ್ ಎಮೋಷನ್. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಮ್ಮ ಅವ್ರು ಹೇಳಿದ ಥರ ಹೀರೋಯಿನ್ ತುಂಬ ಬೋಲ್ಡಾಗಿ ಮಾಡಿದ್ದಾರೆ. ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಸರ್ ಫ್ಯಾಮಿಲಿ ಬಂದು ನೋಡ್ಬೋದಾ ಸಿನಿಮಾ ಹೇಗಿದೆ?
ನಮ್ಮ ಇಷ್ಟ ಅದು. ಈ ಕಾಲದಲ್ಲಿ ಎಲ್ಲ ನೋಡ್ತಾ ಇದ್ದಾರೆ ಇವಾಗ. ಈಗ ಮೊಬೈಲ್ನಲ್ಲಿ ಎಲ್ಲ ಇದೆ, ಅದರಿಂದ ಇದು ನೋಡಬಾರ್ದಂತ ಏನಿಲ್ಲ. ಒಂದು ಮೋರಲ್ ಇದೆ, ಅದರಿಂದ ಎಲ್ಲರೂ ನೋಡ್ಬೋದು. ಬಟ್ is ಒಂದು full masala picture. Everybody will enjoy. God bless you. Best of luck to Takila. Okay.
Sir ನಿಮಗೆ ಹೇಗನ್ನಿಸ್ತು?
ಟಕೀಲ ಸಿನಿಮಾ
ಈಗಿನ ಜನ್ರೇಷನು ಯುವಕರಿಗೆ ಎಲ್ಲ ನೋಡುವಂಥ ಸಿನಿಮಾ. ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಸರ್ ಅವರು ತಗೊಂಡೋಗಿದ್ದಾರೆ. ನೋಡಬೇಕು, ಯಾಕೆಂದರೆ ಹಿರಿಯರು ಕಿರಿಯರು ಅಂತ ಬರೋಲ್ಲ. ಇಲ್ಲಿ ಒಂದು ಮೆಸೇಜ್ ಇದೆ. ತಪ್ಪು ಮಾಡಿದ್ರೆ ಯಾವತ್ತೂ ಪಶ್ಚಾತ್ತಾಪ ಪಡಲೇಬೇಕು. ಇವತ್ತಲ್ಲ ನಾಳೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಹೀರೋ ಧರ್ಮಕೀರ್ತಿ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಫಸ್ಟ್ ಹಾಫು ಒಂದು ಫನ್ನಿಯಾಗಿದೆ, ಸೆಕೆಂಡ್ ಹಾಫ್ ಒಂದು ಕ್ಯೂರಿಯಾಸಿಟಿ ಕ್ರೈಮ್ ಥರ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ಮುಂದೆ ಏನಾಗುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಸಿಗುತ್ತೆ. ಈ ಸಿನಿಮಾ ಎಲ್ಲರೂ ನೋಡಬೇಕು ಅಂತೇನಿಲ್ಲ, ಅವರ ಇಷ್ಟಪಟ್ಟು ನೋಡುವಂಥದ್ದು. ಒಳ್ಳೆ ಮೆಸೇಜ್ ಇದೆ. ತಪ್ಪು ಮಾಡಿದರೆ ಅನುಭವ ಕೆಟ್ಟದ್ದು ಪಶ್ಚಾತ್ತಾಪ ಪಟ್ಟೇ ಬರ್ತಾರೆ. ಈ ಸಿನಿಮಾಕ್ಕೆ ಆಲ್ the best ಹೇಳ್ಬೋದು. ಆ ಸಿನಿಮಾ ನೋಡ್ಬೋದು ಸರ್.
ಸರ್ ಹೇಗೆ?
ಸರ್, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತಪ್ಪು ಮಾಡಿದವ್ರ ಶಿಕ್ಷೆ ಇವತ್ತಲ್ಲ ನಾಳೆ ಅನ್ನೋದು ಕನ್ಫರ್ಮ್ ಆಗಿದೆ. ಅಂದರೆ ಯಾವುದೇ ಕಾರಣಕ್ಕೂ ಮನುಷ್ಯ ಏನೇ ಮಾಡಬೇಕಾದ್ರೂ ಕೂಡ ಸ್ವಲ್ಪ ತಿಳಿದು ಮಾಡಬೇಕು ಅನ್ನೋದನ್ನು ಈ ಸಿನಿಮಾ ನೋಡಿ ಕಲ್ತ್ಕೋಬೇಕು. ತುಂಬ ಚೆನ್ನಾಗಿದೆ. Best of luck.
Sir, Takila cinema ಒಂದು ಕನ್ನಡಿಗರಿಗೆ ಕಿಕ್ ಕೊಡ್ತದೆ ಅನ್ನೋದ್ರೊಳಗೆ ಯಾವುದೇ ಅನುಮಾನ ಇಲ್ಲ. ಮತ್ತೆ ನಮ್ಮ ಧರ್ಮಕೀರ್ತಿ ರಾಜ್ ಸರ್ ತುಂಬಾ ಅವ್ರ ತಂದೆನ ನೆನಪಿಸುವಂತ ಒಂದು ಕೆಲಸ ಈ ಸಿನಿಮಾದಲ್ಲಿ ನಡೆದಿದೆ. ಅವರು ಮಂದಾಕಿನಿ ನೀ ನನ್ನಾಕಿನಿ ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ರು. ಆ ಆ- ಆ ಒಂದು ಇದನ್ನ ಈ ಸಿನಿಮಾದಲ್ಲಿ ಧರ್ಮಕೀರ್ತಿ ರಾಜ್ ಅವರು ನೆನೆಸ್ತಾರೆ. ಮತ್ತೆ ನಮ್ಮ director sir Praveen Naik sir ಅವರು ಒಂದು ಝೆಡ್ ಸಿನಿಮಾ ಆದ ನಂತರ ಒಂದು ಒಳ್ಳೆ ಸಿನಿಮಾ ಕೊಟ್ಟವ್ರೆ ಅಂತಂದ್ರೆ ಏಳು ಕನ್ನಡಿಗರಿಗೆ ಒಂದು ಹೆಮ್ಮೆ ಇದು. ಕನ್ನಡಿಗರು ಬಂದು ನೋಡಬೇಕು, ಥಿಯೇಟ್ರ್ ಬಂದು ನೋಡಿ ಆ, ನಿರ್ಮಾಪಕರನ್ನ ಮತ್ತೆ ನಿರ್ದೇಶಕರನ್ನ.